ಅಲ್ಲಿ ಸ್ವಲ್ಪ ಜಲ್ದಿ ಆರ್ ತಾಸಿಗೆ ಆಗ್ತದ. ಆ ಅತಿಥಿಗಳು ಬಂದ್ರ ಪಟ್ನ ಉಣಿಸ್ಕೊಂಡು ಆ ಬುತ್ತಿ ತಗೊಂಡ್ ಬಾ, ಜಲ್ದಿ ಕಟ್ಕೊಂಡು.
ಆಯ್ತ್ರಿ, ನಾ ಬಡ ಬಡ ರೊಟ್ಟಿ ಮಾಡ್ತೀನಿ. ದಾರಿಯಲ್ಲಿ ಯಾರನ್ನ ಅತಿಥಿಗಳು ಸಿಕ್ಕರೆ ಮನಿ ಕಳ್ಸ್ರಿ.
ಎರಡ್ ದಿನದ ಹೊತ್ತಾಯ್ತು ಊಟ ಮಾಡಿ, ಒಬ್ರು ಕಾಣವಲ್ರು. ಊರೆಲ್ಲಿ ಅದು, ಜನಗಳೆಲ್ಲಾರು? ಇಲ್ಲಿ ಯಾವತ್ತೊಬ್ಬ ಪುಣ್ಯಾತ್ಮ ಕಾಣಕತ್ತಾನ ದೇವ್ರ ಕಂಡಂಗ ಕೇಳ್ತಪ್ಪ. ಯಪ್ಪ ಪುಣ್ಯಾತ್ಮ, ಊಟ ಮಾಡಿ ಎರಡ್ ದಿನದ ಹೊತ್ತಾಯ್ತಪ್ಪ. ಯಪ್ಪ, ಬುತ್ತಿ ಗಿತ್ತಿ ತಂದೇನಪ್ಪ ಯಪ್ಪ ಹೊಲಕ್ಕ?
ಬಾರಪ್ಪ ಯಜಮಾನ ಕುಂತಗ, ದೇವ್ರ ಬಂದಂಗ ಬಂದಿ. ನಮ್ಮ ಅಕ್ಕಿಗೆ ಹೇಳಿದ್ದೆ ಅಡಿಗೆ ಮಾಡಂತ, ಮಾಡ್ಯಾಳ. ಏನ್ ಅತಿಥಿಯವರು ಬರ್ತಾರಪ್ಪ, ಅತಿಥಿ ಗುಣಿಸೋದಿತ್ತು.
ಯಪ್ಪ ಯಪ್ಪ.
ಇಲ್ಲೇ ಅದ ನೋಡಪ್ಪ ಮನೆ, ಮನ್ಯಾಗ ಹುಗ್ಗಿ ಅದ, ಊಟ ಕೊಡ್ತಾಳ.
ಹ್ಮ್ ಹ್ಮ್
ಹಂಗೆ ಬುತ್ತಿ ಕಟ್ಕೊಂಬ ಅಂತ ಹೇಳ್ಬಿಡಪ್ಪ. ಹಾ ಇಪ್ಪ ಇಲ್ಲೇ ಅಂದ್ ನೋಡು, ಹೋಗ್ಬಿಡು.
ಆಯ್ತು ಆಯ್ತಪ್ಪ. ಎಷ್ಟು ದೂರ ಅದಪ್ಪ?
ಇಲ್ಲಿ ಭಾಳ ದೂರ ಏನಿಲ್ಲ, ಶನಿದ್ರಾಗ ಅದ.
ಹ್ಮ್
ಹೋಗಿ ಹೇಳ್ಬಿಡಪ್ಪ, ಪುಣ್ಯ ಬರ್ತದ ನಿನಗನ.
ಆಯ್ತಪ್ಪ, ಬರ್ತೀನಿ. ಪುಣ್ಯ ಬರ್ಲಪ್ಪ.
ಆಯ್ತಪ್ಪ, ಆಯ್ತು. ಇಲ್ಲೇ ಅಂದ್ ನೋಡಪ್ಪ, ನಿಧಾನ ಹೋಗಪ್ಪ, ಇಲ್ಲಿ ಕಾಣತ್ ನೋಡು ಮುಂದೆ, ಹೋಗ್ಬಿಡಪ್ಪ.
ಆಯ್ತಪ್ಪ ಆಯ್ತು.
ಯಮ್ಮ ಯಮ್ಮ ಅಲ್ಲ ಮೆಮ್ಮ,
ಯಾರಪ್ಪ ಯಾರಪ್ಪ ನೀನು?
ನಾನು ಮೆಮ್ಮ ಎರಡ್ ದಿನ ಹೊಟ್ಟೆ ಹಸ್ಕಂಡು ನಿಂಗೆ ನಡ್ಕಂತ ಬರಕತ್ತಿದ್ದೆ. ನಿಮ್ಮ ಯಜಮಾನ್ರು ಸಿಕ್ರು ಹೊಲದಲ್ಲಿ, ಊಟ ಕೇಳಿದ್ನಮ್ಮ, ಇಲ್ಲೇ ಮನ್ಯಾಗ ನೋಡಪ್ಪ, ನಮ್ಮ ಹೆಣ್ಮಕ್ಳಾರ ನೋಡಂತ ಕಳಿಸ್ತಾರ ಮ್ಯಾಮ.
ಪಾಡಾಯ್ತಪ್ಪ ಯಪ್ಪ ನೀ ಬಂದಿದ್ದು. ಮುಂಜಾಲಿಂದ ನೋಡಕತ್ತೀವಪ್ಪ, ಅತಿಥಿಗಳನ್ನು ಯಾರು ಬಂದಿಲ್ಲ. ನಾವ್ ಅತಿಥಿಗಳು ಇರ್ಲಾರ ಊಟನೂ ಮಾಡೋದಿಲ್ಲ. ಯಪ್ಪ ಇಲ್ಲಿ ನೀರವ ನೋಡಪ್ಪ, ಕಾಲ್ ಕೈ ತೊಳ್ಕರಣ, ಒಳಗ್ ಬರೋಣ, ತಾಟ್ ಹಚ್ತೀನಿ.
ಆಯ್ತು ಮ್ಯಾಮ, ನನ್ನ ಊಟ ಸಿಕ್ತು ಮರ. ಯಮ್ಮ ಬನ್ನಿಯಮ್ಮ.
ಹಾ ಬಂದೆಪ್ಪ. ಹಾ ಕುಂದ್ರಪ್ಪ, ಅಲ್ಲಿ ಜಗಲ ಮೇಲೆ ತಾಟ್ ತರ್ತೀನಿ. ಅಲ್ಲಪ್ಪ ಯಪ್ಪ, ಹೀಗೆ ಉಣ್ತೇನ ತುಪ್ಪ ಬಂದ ಮೇಲೆ ಉಣ್ತಪ್ಪ?
ವಾ, ಹುಗ್ಗಿ ತುಪ್ಪ ಅಂದ್ರೆ ಎರಡು ದಿನ ಹಸ್ಕೊಂಡದಕ್ಕೂ ನನಗೆ ಊಟ ಸಿಗೋದಕ್ಕೂ ಭಗವಂತ ದೇವ್ರೇ ಎಂತ ಕರುಣಾಮಯಪ್ಪ. ಹುಗ್ಗಿ ಜೊತೆ ತುಪ್ಪ, ಆಹಾ ಯಮ್ಮ ತುಪ್ಪ ಬಂದಾಗೆ ಉಣ್ತನಮ್ಮ ನಾನು.
ಅಲ್ಲೆಲ್ಲೆಲ್ಲೆಲ್ಲಿ ನಾವು ನೋಡ, ಅಯ್ಯ ಬಂದನ್ ನೋಡ, ಅಯ್ಯನ್ ಕಟ್ಟಾಕ ಆ ದೊಣ್ಣೆ ಹುಡ್ಕೊಂಡ್ ಬರ್ತನೆ.
गोलमाल है भाई, सब गोलमाल है।
ಅಜಿತ್ ಬಿಡಪ್ಪ ನನ್ನ ಜೀವನ ಹತ್ತನೇ ಪೋಯಪ್ಪ ನಾನು. ಅಯ್ಯ ನನ್ನ ಹೆಸರು ದೊಣ್ಣೆ ತರ್ತನಂತ ಕಟ್ಟ್ಯಾಕಂತಾರ ಬಂತ ಪೋಯಪ್ಪ. ಊಟದ ಬದ್ಲು ಏನು ಅನಾಹುತ ಆಕತ್ತಿಲ್ಲ ಜೀವನ. ಇನ್ನು ಊಟದ ಬದಲು ಊಟ ಜಡಿತಾರ ಬಿಡಪ್ಪ ನನಗೆ. ಯಾವ ದೇವ್ರೇ ಏನು ಬಾಯಿಗೆ ಬಂದು ತುತ್ತು ಕೈ ಬರೋದಂಗೆ ಮಾಡಿದಲ್ಲ ಪಾಯಪ್ಪ. ಯಾವ ಊಟ ಬೇಡ ಏನು ಬೇಡ ಪೋಯಪ್ಪ, ಹಿಂಗೆ ಉಪವಾಸ ಇದ್ರೆ ಚಿಂತಿಲ್ಲ. ಏನು ನಾನು ಊಟ ಬೇಡ ಏನು ಬೇಡ ಪೋಯಪ್ಪ.
ಲೇ ಬುತ್ತಿ ತಗೊಂಬಂದ್ ತರಬೇಕಿಲ್ಲ ಲೇ, ಅಯ್ಯ ಬಂದಿದ್ನಲ್ಲ, ಮತ್ತೆ ಅತಗೇನು ಊಟ ಕೊಟ್ಟೆ ಏನ್ ಸರಿ ಮಾಡಿದೆ ಇಲ್ಲ ಅಯ್ಯ?
ಅಲ್ಲೇ ಕುಂತ ನೋಡಿ ಜಗಲಿ ಮೇಲೆ, ನೀ ಬರತನ ಉಣೋದಿಲ್ಲ ಅಂದ, ಅದಕ್ಕೆಲ್ಲ ನಾನು ಈ ಕಡೆ ರೊಟ್ಟಿ ಮಾಡಕದ್ದೆ.
ಹೌದೇನ್? ಅಲ್ಲ ಹೇಳಿ ಇಲ್ಲಲ್ಲಿ ನೋಡಿ, ಇಲ್ಲೇ ಜಗಲ್ ಮ್ಯಾಗ ನಂದಿ. ಇಲ್ಲೇ ನಾವು ಹೊರಗೆ ನಾನೇನು ನೋಡೋಣ. ಅಲ್ಲಿ ನಿಂತಾನಲ್ಲ ಯಜಮಾನ. ಏ ಯಜಮಾನ, ಊಟಕ್ಕೆ ಬಾರಪ್ಪ.
ಏ ನಿಮ್ ಊಟ ಬೇಡ ಏನ್ ಬೇಡ ಮರ, ಮನಿಗ್ ಕರ್ಸಿ ಕಟ್ಟೆಗೋಡೆ ಪ್ಲಾನ್ ಮಾಡ್ಕೊಂಡ್ರಲ್ಲ.
ನಮ್ಮ ಮನೆಗ್ ಬಂದಿದ್ದ ಅತಿಥಿ ಊಟ ಮಾಡ್ಲಾಂಗ ಹೊಂಟಾನ. ನೀವು ಹೋಗಿ ತಾಟಚ್, ನಾನು ಎಲ್ಲಿಗನ್ನು ಹೋಗ್ಲಿ ಕರ್ಕೊಂಡ್ ಬರ್ತೀನಿ ಹೋಗಿ. ಅಯ್ಯ ಯಜಮಾನ, ಅಯ್ಯ ನಿಂದಯ್ಯ, ನಿಂದ್ರ ನಿಂದ್ರ, ಯಾಕೆ ಯಜಮಾನ ನಿಂದ್ರ, ಯಾಕೆ ಯಜಮಾನ, ಬಾ ಯಜಮಾನ.
ಏ ನಡಿ ಮರ.
ಓ ನಿನ್ ಸಲುವಾಗಿ ಅಡಿಗೆ ಮಾಡ್ಕೊಂಡ್ ಕುಂತೀವಿ, ನೀನ್ ಹೋದ್ರೆ ಹೆಂಗ? ಬಾ ಯಜಮಾನ. ಓ ಬಾರೋ ಓ ಮಾರಾಯ. ಏ ಬಾರಪ್ಪ ಶಿವ, ನೀನು ನಿನ್ ಸಲುವಾಗಿ ಅಡಿಗೆ ಮಾಡಿ ಬಿಟ್ಟಿ, ನಿನ್ನ ಮನೆಗ್ ಕರ್ಸಿ ನಿನಗೇನಾಗ್ಯದ ಶಿವ?
ಊಟ
ಬಾ ಜಲ್ದಿ ಬಾ. ಏವ ನಿನ್ಗೆ ಎಷ್ಟೊತ್ತಿದ್ರು ನೀನು ಬಿಡೋದಿಲ್ಲಪ್ಪ, ನಿನ್ನ ಊಟ ಮಾಡ್ಸೇಬೇಕು ನಾನು. ಬಾ ಬಾ ಜಲ್ದಿ ಬಾರಪ್ಪ, ನಿಂದ್ರ ಬಾ ಯಪ್ಪ, ಯಾಕೆ ಮಾಡ್ತೀಯ? ಏ ನೀನ್ ಹಂಗಂದ್ರೆ ಹೆಂಗಪ್ಪ ಶಿವ ನೀನು?
ಏ ಒಲೆ ಒಲೆ ಊಟ ಬೇಡ ಏನ್ ಬೇಡ ಹೋಗು.
ಏ ಬಾರಪ್ಪ, ಮನ್ಯಾಗ ಅಲ್ಲಿ ಆ ತಾಟ ಹಚ್ಚಿ ಕುಂತಾಳ ನನ್ ಹೆಂಡ್ತಿ, ಎಂತಪ್ಪ ನೀನು?
ಏ ನಿಮ್ಮ
ಬಾ ಬಾರಪ್ಪ ಶಿವ, ನಿಂದ್ರ, ನೀನ್ ಎಲ್ಲಿಗೆ ಹೋದ್ರೆ ನೀನು ಬಿಡೋದಿಲ್ಲಪ್ಪ, ನಾವು ಊಟ ಮಾಡಬೇಕಪ್ಪ, ನೀನ್ ಬಂದಿದ್ದ ಅತಿಥಿಯಾಗಿ ಎಂತ.
ಏ ನಡಿ ಮರ, ಬರೋದಿಲ್ಲ ನಾನು. ಏ ಬರೋದಿಲ್ಲ ಬರೋದಿಲ್ಲ ನಾನು.